ಯಾಕೆಂತಂದರೆ ಬೊಮ್ಮಾಯಿಯವರು ಆ ವಫ್ದು ಏನು ವಫ್ ಆಸ್ತಿ ಅಂತ ಏನಿದೆ, ಈಗ ಆಲ್ರೆಡಿ ಅವ್ರ ಹತ್ರ ಒಂದು 25,000 ಎಕರೆ ಅವ್ರ ಹತ್ರ ಜಮೀನಿದೆ. ಅದು ಫಾರ್ ಎಕ್ಸಾಂಪಲ್ಲು ಇವಾಗ ನಿಮಗೆ ಅದು ಕಂಟೋನ್ಮೆಂಟ್ ಇದ್ರ ಹತ್ರ ಇರೋದು ಪ್ಯಾಲೇಸ್ ಗ್ರೌಂಡ್ ಪಕ್ಕದಲ್ಲಿ ಇದೆಯಲ್ಲ ಹೋಟೆಲ್, ಅದು ಮರೆತುಬಿಟ್ಟೆ ನಾನು, ವಿಂಡ್ಸರ್ ಮ್ಯಾನರ್ ಜಮೀನು ಅದು ವಫ್ ಆಸ್ತಿ ಅಂತ ಇದೆ. ಆದರೆ ಅದನ್ನು ಯಾರು ಹೊಡ್ಕೊಂಡಿದ್ದಾರೆ? ಇದು ರೆಹಮಾನ್ ಖಾನ್ ಹೊಡೆದಾಕೊಂಡಿದ್ದಾರೆ. ಕಮರುಲ್ಲಾ ಇಸ್ಲಾಮು, ಈ ರೆಹಮಾನ್ ಖಾನು, ಹ್ಯಾರಿಸ್ಸು, ಯಾರು ನಮ್ಮ ಶಿವಾಜಿನಗರದಲ್ಲಿ MLA ಆಗಿದ್ರಲ್ಲ ಅವರು, ರೋಷನ್ ಬೇಗು, ಇವರೆಲ್ಲ ಯಾವ ರೀತಿ ಹೊಡ್ಕೊಂಡಿದ್ದಾರೆ. ಆನಂತರ ಇನ್ನೊಬ್ಬರು ಅಂತ ಇದ್ದಾರೆ, ನಾರ್ತ್ ಕರ್ನಾಟಕದವ್ರು ಒಬ್ರು ಇದ್ದಾರೆ, ಕಮರುಲ್ಲಾ ಇಸ್ಲಾಂ ಜೊತೆಗೆ ಇನ್ನೊಬ್ರು ಇದ್ದಾರೆ, ಅವ್ರ ಹೆಸರು ಮರೆತುಬಿಟ್ಟೆ ನಾನು. ಹೀಗೆ ಐದಾರು ಜನ ಮುಸಲ್ಮಾನ ಲೀಡ್ರ್ಗಳು ಯಾರಿದ್ದಾರೆ, ಅವರು ಅದನ್ನು ಏನು ಹೊಡ್ಕೊಂಡಿದ್ದಾರಲ್ಲ ಆ ಜಮೀನನ್ನು ನೀವು ಉಳಿಸ್ಕೊಳ್ಳಿ, ಇದು ವಫ್ ಆಸ್ತಿ, ಇದನ್ನು ನಿಮ್ಮಲ್ಲಿರುವಂಥ ಲೀಡ್ರ್ಗಳು ಹೊಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಇದನ್ನು ಬಸವರಾಜ ಬೊಮ್ಮಾಯಿಯವರು ಅದನ್ನು ಹೇಳಿದರು. ಆದರೆ ನೀವು ಅದನ್ನು ಬೇರೆದಕ್ಕೆ ಯಾಕೆ ಹೋಲ್ಸಕ್ಕೆ ಹೋಗ್ತಾ ಇದ್ದೀರಿ? ನಿಮಗೂ ನಿಮ್ಮ ಮಾಹಿತಿಗೋಸ್ಕರ ಹೇಳ್ತೀನಿ. ಅನ್ವರ್ ಮಾಣಿಪಾಡಿ ರಿಪೋರ್ಟ್ ಏನು ಬಂತು, ಆ ರಿಪೋರ್ಟ್ನಲ್ಲಿ ಕಮರುಲ್ಲಾ ಇಸ್ಲಾಮು 8 ಎಕರೆ 34 ಗುಂಟೆನ ಹೊಡೆದಾಕಿದ್ದಾರೆ. ಅದೇ ರೀತಿಯಲ್ಲಿ ಆಗ MP, ಗುಲ್ಬರ್ಗದ MP ಆಗಿದ್ದಂಥ ಇಕ್ಬಾಲ್ ಅಹಮದ್ ಸರಡಗಿ, ಮಲ್ಲಿಕಾರ್ಜುನ್ ಖರ್ಗೆ, CM Ibrahim, Dharmasingh ಇವರು ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಕೆ ರೆಹಮಾನ್ ಖಾನು ಇವರು ಒಟ್ಟು 4 ಎಕರೆ ಭೂಮಿಯನ್ನು ಸಾಂಕಿ ಟ್ಯಾಂಕ್ ಏನಿದೆ, ಸಾಂಕಿ ರೋಡ್ ಇದೆ, ಅದರಲ್ಲಿ ಹೊಡೆದಿದ್ದಾರೆ. ಅದು ವಿಂಡ್ಸರ್ ಮ್ಯಾನರ್ ಹೋಟೆಲ್ ಇದೆಯಲ್ಲ, ಅದನ್ನು 90 ಇಯರ್ಸಿಗೆ ಅಂತ ತಗೊಂಡ್ಬಿಟ್ಟು ಅದು ಹೊಡೆದಾಕಿದ್ದಾರೆ. CK Jafar Sharifu ಇದು ಬಂದಿಲ್ಲ, ಇದು ಬದುಕಿಲ್ಲ. 602 ಎಕರೆ 29 ಗುಂಟೆಯನ್ನು ಬಿಲಾಂಗಿಂಗ್ ಟು the Hazrat Manik Shah ದರ್ಗಾ, ಇದು ಬೆಲ್ಲಹಳ್ಳಿ ವಿಲೇಜು, ಕಬ್ಬನ್ಪೇಟೆ, ಇಲ್ಲಿಗೆ ಸೇರಿದ್ದನ್ನು ಹೊಡೆದಾಕಿದ್ದಾರೆ. ರೋಷನ್ ಬೇಗು ಸುಮಾರು 7,322 ಸ್ಕ್ವೇರ್ ಫುಟ್ಟು ಅದು ಒಂದು ಕಡೆ ಹೊಡೆದಿದ್ರೆ, ಇನ್ನೊಂದು ಕಡೆ 100 by 200 square foot ಇರುವಂಥದ್ದನ್ನು ಮುಸ್ಲಿಂ ಗ್ರೇವ್ಯಾರ್ಡಿಗೆ ಸಂಬಂಧಪಟ್ಟಿದ್ದು ಆ ಬೆಂಗಳೂರಿನಲ್ಲಿ ಆರ್ಮ್ಸ್ಟ್ರಾಂಗ್ ರೋಡಲ್ಲಿ ಹೊಡೆದಾಕಿದ್ದಾರೆ. ಹಾಗೆ NA ಹ್ಯಾರಿಸು 239.38 ಎಕರೆ ಜಮೀನನ್ನು ಯಲಹಂಕದಲ್ಲಿ ಇದು ಸುನ್ನಿ ಮುಸಾಫಿರ್ ಖಾನ ಇದಕ್ಕೆ ಮೀಸಲಾಗಿದ್ದನ್ನು ಹೊಡೆದಾಕಿದ್ದಾರೆ. CM Ibrahim ಅವರು ಇನ್ನೊಂದು ಕಡೆ, ಒಂದು ನಿಮಿಷ, property number 10 on Sardar Patrappa road ಅಂತೇಳಿ ಬೆಂಗಳೂರು, ಅಲ್ಲಿ ಹೊಡೆದಾಕಿದ್ದಾರೆ. ಹಾಗೆ AM Hindasageri ಅವರು 2 ಎಕರೆ 3 ಗುಂಟೆ ಜಾಗವನ್ನು ಒಂದು ದರ್ಗಾಕ್ಕೆ ಸೇರಿದ್ದು ಜಾಗವನ್ನು ಅವರು ಬೆಂಗಳೂರಿನ ಅಣ್ಣೇಪುರ ಅಂತೇಳಿ ಹೇಳ್ಬಿಟ್ಟು ಅಲ್ಲಿ ಹೊಡೆದಾಕಿದ್ದಾರೆ. ಹಾಗೆ ಇನ್ನು ಸುಮಾರು ಜನ ಗಂಗಾವತಿನಲ್ಲಿ ಒಬ್ಬರು MLA Iqbal Ansari ಅಂತ ಇರೋರು ಆಗಿದ್ದವರು, ಅವರು 2 ಎಕರೆ 9 ಗುಂಟೆ ಹೊಡೆದಾಕಿದ್ದಾರೆ. ಈ ಜಮೀನನ್ನು ಬಸವರಾಜ ಬೊಮ್ಮಾಯಿ ಇದು ನಿಮ್ಗೆ ವಫಿಗೆ ಸೇರಿದ್ದು, ಇದನ್ನು ವಾಪಸ್ ಇದನ್ನು ಉಳಿಸ್ಕೊಳ್ಳಿ ಅಂತ ಹೇಳಿದರು. ಸರ್ಕಾರಿ ಭೂಮಿ ಕಿತ್ಕೊಳ್ಳಿ, ರೈತರ ಭೂಮಿಗೆ ಹೋಗ್ಬಿಟ್ಟು ವಫ್ ಅಂತ ಬೋರ್ಡ್ ಹಾಕೊಳ್ಳಿ ಅಂತ ಹೇಳಿರಲಿಲ್ಲ.